ನೋಡಿ, ಇಂಗ್ಲಿಷ್ ರೀಡಿಂಗ್ ಅಂಡ್ ರೈಟಿಂಗ್ ಅಲ್ಲಿ ನಿಮಗೆ ತುಂಬಾ ಮುಖ್ಯವಾಗಿ ನಾವು ಕೆಲವು ವಿಷಯಗಳನ್ನು ತಿಳ್ಕೊಂಡಿರ್ಬೇಕು. ಅದರಲ್ಲಿ ಇದು ಒಂದು ಸೈಟ್ ವರ್ಡ್ಸ್ ಅಂತ. ಈಗ ಫೋನಿಕ್ಸ್ ಬ್ಲೆಂಡಿಂಗ್ ಒಂದಷ್ಟು ತಿಳ್ಕೊಂಡ್ವಿ ವಿಷಯ. ಫೋನಿಕ್ಸ್ ಬ್ಲೆಂಡಿಂಗ್ ಅಲ್ಲಿ ನಿಮಗೆ 70% ರೀಡಿಂಗ್ ಬಂದ್ಬಿಡುತ್ತೆ. ಅದಲ್ಲದೆ ನಿಮಗೆ ಡೌಟ್ ಬರುತ್ತೆ, ಇದೇನು ಬರುತ್ತೆ ಅದೇನು ಬರುತ್ತೆ ಅಂತ. ಈಗ ಇಲ್ಲಿ ನೋಡಿ, ಇ ಅಂತಿದೆ. ಈ ಉಚ್ಚಾರಣೆ ಏನು? ಎ. LI ಉಚ್ಚಾರಣೆ ಏನು? ಲಿ. ಫೋನಿಕ್ಸ್ ಬ್ಲೆಂಡಿಂಗ್ ಪ್ರಕಾರ ಅದೇನಾಗಬೇಕು? ಲಿಕೆ ಅಲ್ವಾ? ಓಕೆ, ಫೋನಿಕ್ಸ್ ಬ್ಲೆಂಡಿಂಗ್ ಪ್ರಕಾರ ಅದು ಲಿಕೆ ಆಗಬೇಕು. ಆದರೆ ಅದನ್ನು ನಾವು ಲೈಕ್ ಅಂತ ಓದಬೇಕು. ಯಾಕೆ? ಇಂಗ್ಲಿಷಲ್ಲಿ ಬಹುಪಾಲು ಅಕ್ಷರಗಳಲ್ಲಿ, ಪದಗಳಲ್ಲಿ ಕೊನೆಯಲ್ಲಿ ಇ ಬಂದ್ರೆ ಅದು ಇ ಸೈಲೆಂಟ್ ಆಗುತ್ತೆ. ಅದಲ್ಲದೆ ಅದ್ರ ಪಕ್ಕದಲ್ಲಿ ಬರುವಂತಹ ವೊವೆಲ್ ಏನಿದೆ ಅದನ್ನ ಲಾಂಗ್ ವೊವೆಲ್ ಮಾಡುತ್ತೆ. ಸೊ ಈಗ ಲಾಂಗ್ ವೊವೆಲ್ ಏನು ಅಂತ ಗೊತ್ತಿರ್ಬೇಕು ನಿಮಗೆ, ಶಾರ್ಟ್ ವೊವೆಲ್ ಏನು ಅಂತ ಗೊತ್ತಿರಬೇಕು. ಸೊ ಈ ಅಕ್ಷರದ long vowel I, vowel sound I. So ಹಾಗಾಗಿ ಇದು ಲೈ ಆಗುತ್ತೆ, ಲೈಕ್, ಲೈಕ್. ಈ ತರ ರೀಸನ್ಸ್ ನಿಮಗೆ ಎಲ್ಲ ಕಡೆ ಆಲ್ಮೋಸ್ಟ್ ಎಲ್ಲದಕ್ಕೂ ರೀಸನ್ ಸಿಗ್ಲಿಕ್ಕಿಲ್ಲ, ಬಟ್ 98% ನಿಮಗೆ ಕ್ಲಾರಿಟಿ ಇರುತ್ತೆ. ಓಕೆ, ಉಳಿದಿರೋ 30% ಅಲ್ಲಿ.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಸ್ಪೆಲ್ಲಿಂಗ್ ರೂಲ್ಸು ಅದು ಇದು ಸೈಟ್ ವರ್ಡ್ಸು, ಇದು ಸೈಟ್ ವರ್ಡ್ಸ್ ಬಂದಿದೆ, ನೆಕ್ಸ್ಟ್ ಸೈಲೆಂಟ್ ಲೆಟರ್ಸ್ ಎಲ್ಲ ಬರ್ತದೆ ಅದರಲ್ಲಿ. ಓಕೆ, ನಾ ಸೊ ಇದನ್ನ ಪ್ರತಿಯೊಬ್ಬರು ನೀವು ಬಾಯ್ಪಾಠನೇ ಮಾಡಬೇಕು. ಓಕೆ, ಇದರಲ್ಲಿ ಸೈಲೆಂಟ್ ಲೆಟರ್, ಇದು ಫೋನಿಕ್ಸ್ ಬ್ಲೆಂಡಿಂಗ್ ಎಲ್ಲ ಹಾಕ್ಲಿಕ್ಕೆ ಹೋಗ್ಬಾರ್ದು, ಬಾಯ್ಪಾಠನೇ ಮಾಡಬೇಕು. ಓಕೆ, ಸೊ ಇದನ್ನ ಕನ್ನಡದಲ್ಲೇ ಸ್ವಲ್ಪ ನೋಡೋಣ, ಉಚ್ಚಾರಣೆ ಸ್ಪಷ್ಟವಾಗಿರ್ಬೇಕು ಇದ್ರದ್ದು. ಓಕೆ, ನೋಡಿ, ಇದಕ್ಕೆ ಇಸ್, ಯಾರು ಮೈಕ್ ಆನ್ ಮಾಡ್ಕೊಳ್ಳಿ, ನನ್ನ ಜೊತೆಗೆ ಹೇಳ್ತಾ ಹೋಗ್ರಿ. ಇದು is, is,
Is, is.
ಈ ಎಳಿಬಾರ್ದು. ಇಲ್ಲೇನಿದೆ? E, is, is. ಹೇಳಿ.
Is, is.
ಹಾ, ಈ THE the ಅಂತ ಹೇಳ್ಬೋದು ಅಥವಾ ದಿ ಅಂತ ಹೇಳ್ಬೋದು. The, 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 the.
The, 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 the.
I, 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 I.
I, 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 I.
Like, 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 like.
Like, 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 like.
My, my.
My.
To, to.
To, to.
Go, go.
Go, go.
Can, can.
Can, can.
A, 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 a.
A, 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 A.
C, C.
C, C.
V, V.
V, V.
U, U.
U, U.
Look, look.
Look, look.
At, at.
At, at.
Big, big.
Big, big.
With, with.
With, with.
For, for.
From, from. From, from.
ಇಲ್ಲಿ ಏನಿದೆಯಪ್ಪ? ನಾನು ಹೇಳಿದ್ ಕೇಳಿಸಿಲ್ಲ ಅಂದ್ರೆ ಕನ್ನಡದಲ್ಲಿ ಆದ್ರೂ ನೋಡ್ಬೇಕು ತಾನೆ. ಇಲ್ಲಿ ಎಫ್ ಇದೆಯಲ್ವಾ? For, for.
From, from.
For, for, R.
From, from.
ಇಲ್ಲೇನು F O R for. So ಇಲ್ಲೇನಿದೆ? ಫ ಆರ್ ಫಾರ್.
Fra, fra.
ಫ R for.
F, for.
He, he.
He.
She, she.
She, she.
In, in.
In, in.
ಆಯ್ತಲ್ಲ ಇದು. Little, little.
Little, little.
Have, have.
Have, have.
Here, here.
Ear, ear.
Are, are.
R, R.
And, and.
And, and.
Play, play.
Play, play.
Said, said.
Set, set.
Come, come.
Come.
ಕ ಅಲ್ವೇನಪ್ಪ ಇದು? ಕಮ್, ಕಮ್. ನಾನು ಹೇಳಿದ್ ನಿನಗೆ ಸರಿಯಾಗಿ ಕೇಳಿಸ್ತಿಲ್ಲ ಅಂದ್ರೆ ಓಕೆ, ಕನ್ನಡದಲ್ಲಿ ಇದೆ ತಾನೇ ಸ್ಪಷ್ಟವಾಗಿ.
Yes, sir, come.
They, they.
They, they.
It, it.
It, it.
Okay, next. Put, put.
Put, put.
Help, help.
Hell, hell.
Me, me.
Me, me.
On, on.
On, on.
Up, up.
Up, up.
Down, down.
Down, down.
Jump, jump.
Jump, jump.
Away, away.
Away, away.
Off, off.
Off, off.
Your, your.
Your, your.
Do, do.
Do, do.
Went, went.
When, when.
Or, or.
Or, or.
ನೋಡಿ, ಇಂಗ್ಲಿಷ್ ಆಕ್ಚುಲಿ ಕನ್ನಡ ತರ ಖಂಡಿತ ಇಲ್ಲ. ಅದನ್ನ ಕನ್ನಡದಲ್ಲಿ ಹಿಂಗಿದೆ, ಇಂಗ್ಲಿಷಲ್ಲಿ ಹಂಗಿದೆ, ಅದಲ್ಲ, ಆ ತರ ಪ್ರಶ್ನೆ ತಪ್ಪು. ಇಲ್ಲಿ ನೋಡಿ, ಡಿ ಓ ನಾನು ಇದಕ್ಕಿಂತ ಮುಂಚೆ ನಿಮ್ಗೆ ಏನ್ ಹೇಳಿದೆ? ಕಾನ್ಸನೆಂಟ್ ಮತ್ತೆ ವವೆಲ್. ಡಿ ಓ ಬಂದಾಗ ಏನಾಗುತ್ತೆ?
Dog.
D O ಡಾ.
Dog.
ಯಾಕೆ ಡಾ? ಬಟ್ ನಾನು ಇಲ್ಲಿ ಡೂ ಅಂತ ಹೇಳ್ತಾ ಇದ್ದೀನಿ. ಡಿ ಓ do ಅಂತಿದೆ. Do D O ಬಂದಾಗ ಮಾತ್ರ ಅದನ್ನ ಡೂ ಅಂತ ಹೇಳ್ತೀವಿ. ಅಂದ್ರೆ ಡಿ ಓ ಎರಡೇ ಅಕ್ಷರ ಇರ್ಬೇಕಲ್ಲಿ, ಡಿ ಓ ಮುಂದೆ ಏನು ಇರಬಾರ್ದು. ಆದ್ರೆ ಡಿ ಓ ಎರಡು ಅಕ್ಷರ ಒಟ್ಟಿಗೆ ಅದೇ ಒಂದು ಪದ ಆದಾಗ ಮಾತ್ರ ಡೂ ಅಂತ ಹೇಳ್ತೀವಿ. ಓಕೆ, ಇಲ್ಲ ಇದಕ್ಕೊಂದು ಬೇರೆ ಅಕ್ಷರ ಅದ್ರ ಮುಂದೆ ಬಂತು, ಆವಾಗ ಡಾ ಆಗುತ್ತೆ. ಸೊ ಡಾ, dot, dog, doll, dam, don, das, door, right? ಹಾಗಾಗಿ ಸಾಮಾನ್ಯವಾಗಿ ನಾವು ಜಾಸ್ತಿ ವರ್ಡ್ಸ್ ಇರೋದನ್ನು ಕಲಿಬೇಕಾಗಿರೋದು ಆ ಸೌಂಡ್ ಅಲ್ಲಿ. ಉ ಅಂತ ಬರೋದು ಇದು ಒಂದೇ ಸೌಂಡ್, ಓ ಅಂತ ಬರೋದು ಬೇರೆ. ಓಕೆ, ಹಾಗಾಗಿ ನಾವು ಜಾಸ್ತಿ ಇರೋದು ನಮಗೆ ಅ ಎ ಇ ಆ 70% ಅದೇ ಸೌಂಡ್ಸ್ ಬರ್ತವೆ. ಈ ಡು ಇದು ಒಂದೇ ಸೌಂಡ್ ಬರೋದು. ಓಕೆ, ಅಲ್ಲಿ ಇದು ಒಂದೇ ಪದಕ್ಕೆ ಡು ಅಂತ ಬರುತ್ತೆ ಡಿ ಓ ಬಂದಾಗ. Went went,
Wet, went.
or or, had had, but but, walk walk.
Or, or. Had, had. But, but. Walk, walk.
ಇಲ್ಲಿ ಎಲ್ ಸೈಲೆಂಟ್ ಆಗಿರುತ್ತೆ. Am am, now now, so so,
Am, am. Now, now. So, so.
very very,
Well, well.
no no,
No, no.
his his,
Is, is.
her her,
Her, her.
has has,
As, as.
buy buy,
By, by.
him him,
Him, him.
will will,
Will, will.
want want,
Want, want.
be be,
Be, be.
all all.
All, all.
Basavaraj ಎರಡರಲ್ಲಿ ಜಾಯ್ನ್ ಆಗಿದ್ದೀರಲ್ಲ, ಯಾವ್ದಾದ್ರು ಒಂದರಲ್ಲಿ ಜಾಯ್ನ್ ಆಗ್ರಿ. ಬಸವರಾಜ್, ನಿಮ್ದು ಎರಡು ಪ್ರೊಫೈಲ್ ಇದೆ,
ಸರ್, ಒಂದು ಸಿಸ್ಟಮು, ಒಂದು ಮೊಬೈಲು.
ಒಂದು ಸಿಸ್ಟಮ್ ಒಂದು ಮೊಬೈಲ್. ಯಾಕದು?
ಸಿಸ್ಟಮಲ್ಲಿ ಡಿಸ್ಪ್ಲೇ ದೊಡ್ಡದಾಗಿ ಕಾಣಿಸ್ತಿದೆ ಅಲ್ಲ ಸರ್, ಹಂಗಾಗಿ ಅದಕ್ಕೆ ಮೈಕ್ ಇಲ್ಲ, ಸ್ಪೀಕರ್ ಇಲ್ಲ, ಹಾಗಾಗಿ ನಾ ಮೈಕ್ ಹಾಕೊಂಡಿನಿ.
ಹೌದಾ? ಓಕೆ, ಯಾಕಂದ್ರೆ ನೀವು ಮೈಕ್ ಏನಾದ್ರು ಆನ್ ಮಾಡಿದ್ರೆ ನಿಮ್ದು ಸಿಸ್ಟಮ್ದು ಮೊಬೈಲ್ದು ಎರಡೂ ಕ್ಲಾಶ್ ಆಗ್ಬಿಡುತ್ತೆ, ಅದು ಎಲ್ಲರಿಗೂ ಡಿಸ್ಟರ್ಬೆನ್ಸ್.
ಇಲ್ಲ ಸರ್, ಮೈಕ್ ಏನು ಆನ್ ಮಾಡಲ್ಲ.
Okay, next.